Birsa Munda ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ಬ್ರಿಟಿಷರ ಎದೆಯಲ್ಲಿ ಅಕ್ಷರಶಃ ನಡುಕ ಹುಟ್ಟಿಸಿದ ಮಹಾನ್ ಕ್ರಾಂತಿಕಾರಿ. ಆದಿವಾಸಿಗಳ ಸಂಘಟನೆ ಮಾಡಿ ಬ್ರಿಟಿಷ್ ಸರ್ಕಾರವನ್ನೇ ಅಲುಗಾಡಿಸಿದ ಅಪ್ಪಟ ಆದಿವಾಸಿ ನಾಯಕ ಈ ಬಿರ್ಸಾ ಮುಂಡಾ. ಈ ಮಹಾನ್ ಕ್ರಾಂತಿಕಾರಿಯನ್ನ ಜಾರ್ಖಂಡ್ ರಾಜ್ಯವು ನ್ಯಾಷನಲ್ ಐಕಾನ್ ಆಫ್ ಜಾರ್ಖಂಡ್ ಆಗಿ ಸ್ವೀಕರಿಸಿದರೆ ಭಾರತದ ಪಾರ್ಲಿಮೆಂಟ್ ಭವನದಲ್ಲಿ ಅವರ ಭಾವಚಿತ್ರ ಹಾಕಲಾಗಿದೆ. ಈ ಗೌರವ ಪಡೆದ ಭಾರತದ ಏಕೈಕ ಆದಿವಾಸಿ ಈ ಬಿರ್ಸಾ ಮುಂಡಾ. ಬಿರ್ಸಾ ಮುಂಡಾ ಹುಟ್ಟಿದ್ದು ರಾಂಚಿ ಸಮೀಪದ ಉಳಿಹಾಟು ಅನ್ನೋ ಕುಗ್ರಾಮದಲ್ಲಿ. ಅವರದ್ದು ಮುಂಡಾ ಎಂಬ ಗುಡ್ಡಗಾಡು ಜನಾಂಗ. ಗುರುವಾರ ಹುಟ್ಟಿದ ಕಾರಣ ಮುಂಡಾ ಸಂಸ್ಕೃತಿಯ ಪ್ರಕಾರ ಅವರಿಗೆ ಬಿರ್ಸಾ ಅನ್ನೋ ಹೆಸರು ಬಂತು. ಕಾಡಿನಲ್ಲಿ ಸಣ್ಣ ಗುಡಿಸಲು ಕಟ್ಟಿ ಕಾಡಿನ ಉತ್ಪನ್ನಗಳನ್ನು ಸಂಗ್ರಹಿಸಿ ಪೇಟೆಗೆ ತಗೊಂಡು ಹೋಗಿ ಮಾರಾಟ ಮಾಡೋದೇ ಅವರ ಉದ್ಯೋಗ. ಕಾಡುಗಳೇ ಅವರಿಗೆ ಸರ್ವಸ್ವವಾಗಿತ್ತು. ಅಂತಹ ಶ್ರೀಮಂತ ಕಾಡುಗಳ ಮೇಲೆ ಬ್ರಿಟಿಷರ ಕಣ್ಣು ಬೀಳೋದಿಕ್ಕೆ ಹೆಚ್ಚು ದಿನ ಏನು ಬೇಕಾಗ್ಲಿಲ್ಲ. ಆದಿವಾಸಿಗಳು ಕಾಡಿನ ಉತ್ಪನ್ನಗಳನ್ನ ಸಂಗ್ರಹ ಮಾಡೋ ಹಾಗಿಲ್ಲ ಅನ್ನೋ ಕಾನೂನನ್ನ ಬ್ರಿಟಿಷ್ ಸರ್ಕಾರ ಮಾಡೇ ಬಿಡ್ತು. ಇನ್ನೊಂದೆಡೆ ಅವಿದ್ಯಾವಂತ ಆದಿವಾಸಿಗಳನ್ನ ಬಲವಂತವಾಗಿ ಮತಾಂತರ ಮಾಡೋದಿಕ್ಕೆ ಬ್ರಿಟಿಷರು ಮುಂದಾಗ್ತಾರೆ. ಹಾಗೆ ಬಿರ್ಸಾ ಮುಂಡಾ ಅವರ ಇಡೀ ಕುಟುಂಬವನ್ನ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡಿಬಿಟ್ರು. ಆಗ ಬಿರ್ಸಾಗೆ ಕೇವಲ ಹದಿಮೂರು ವರ್ಷ. ಅವರ ಹೆಸರನ್ನ ದೌದಪೂರ್ತಿ ಅಂತ ಮರುನಾಮಕರಣ ಮಾಡ್ತಾರೆ. ದಟ್ಟವಾದ ಬೋಹೊಂದ ಅನ್ನೋ ಕಾಡಿನಲ್ಲಿ ಕುರಿಗಳನ್ನ ಕಾಯ್ತಾ ಕೊಳಲು ಬಾರಿಸ್ತಾ ಬಿರ್ಸಾ ತನ್ನ ಬಾಲ್ಯದ ದಿನಗಳನ್ನ ಕಳೀತಾರೆ. ಕಲಿಯೋದ್ರಲ್ಲಿ ಬುದ್ಧಿವಂತ ಆದ ಕಾರಣ ಜರ್ಮನ್ ಮಿಷನ್ ಕಾಲೇಜ್ಗೆ ಹೋಗಿ ಒಂದಿಷ್ಟು ಶಿಕ್ಷಣವನ್ನ ಕೂಡ ಪಡೀತಾರೆ. ಬಿರ್ಸಾ ಬೆಳೀತಾ ಹೋದಂತೆ ಅವರಿಗೆ ಬ್ರಿಟಿಷ್ ದೌರ್ಜನ್ಯ ಅರ್ಥ ಆಗತೊಡಗಿತು. ರಕ್ತ ಬಿಸಿ ಆಯಿತು. ತಮ್ಮ ಮುಂಡಾ ಸಂಸ್ಕೃತಿಯನ್ನ ಉಳಿಸಬೇಕು ಅನ್ನೋ ಸಂಕಲ್ಪ ಗಟ್ಟಿಯಾಯಿತು. ಪರಿಣಾಮವಾಗಿ ತಮ್ಮ ಇಡೀ ಕುಟುಂಬವನ್ನ ಮರಳಿ ಮುಂಡಾ ಸಂಸ್ಕೃತಿಗೆ ಪರಿವರ್ತನೆ ಮಾಡಿಕೊಳ್ತಾರೆ. ಆದಿವಾಸಿಗಳನ್ನ ಸಂಘಟನೆ ಮಾಡೋ ಕೆಲಸಕ್ಕೆ ಮುಂದಾಗ್ತಾರೆ. ಆದ್ರೆ ವಿದ್ಯೆ ಇಲ್ಲದ, ಶಾಲೆಗೆ ಹೋಗದ ಆದಿವಾಸಿಗಳಿಗೆ ಅವರ ಮಾತುಗಳನ್ನ ಕೇಳುವ ತಾಳ್ಮೆನೇ ಇರಲಿಲ್ಲ. ಅದಕ್ಕೆ ಬೇರೆ ದಾರಿ ಇಲ್ಲದೆ ಬಿರ್ಸಾ ತನ್ನನ್ನು ಪ್ರವಾದಿ ಅಂತ ಕರೆದುಕೊಂಡ. ಪ್ರಕೃತಿಯೇ ನಮ್ಮ ದೇವರು, ಸಮಾನ ಸಮಾಜವೇ ನಮ್ಮ ನ್ಯಾಯ ನೀತಿ ಅಂತ ಬೋಧನೆ ಆರಂಭ ಮಾಡ್ತಾನೆ. ಆದಿವಾಸಿಗಳು ಈಗ ಅವರ ಮಾತುಗಳನ್ನ ಕೇಳೋದಿಕ್ಕೆ ಆರಂಭಿಸ್ತಾರೆ. ಸಾವಿರದ ಎಂಟುನೂರ ತೊಂಬತ್ಮೂರು ತೊಂಬತ್ನಾಲ್ಕರ ಹೊತ್ತಿಗೆ ಬ್ರಿಟಿಷ್ ಸರ್ಕಾರ ಇನ್ನೊಂದು ಹೊಸ ಆದೇಶವನ್ನ ಹೊರಡಿಸುತ್ತೆ. ಎಲ್ಲಾ ಅರಣ್ಯಗಳು ಸುರಕ್ಷಿತ ಅರಣ್ಯಗಳು, ಆದಿವಾಸಿಗಳಿಗೆ ಕಾಡಿನಲ್ಲಿ ಯಾವುದೇ ಹಕ್ಕಿಲ್ಲ ಅನ್ನುವಂಥದ್ದು. ಇದು ಆದಿವಾಸಿಗಳನ್ನ ಕೆರಳಿಸುತ್ತೆ. ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಅಕ್ಟೋಬರ್ ಒಂದರಂದು ಬಿರ್ಸಾ ಮುಂಡಾ ಅವರ ನೇತೃತ್ವದಲ್ಲಿ ಛೋಟಾ ನಾಗ್ಪುರ ಅನ್ನೋ ಜಾಗದಲ್ಲಿ ಒಂದು ಬೃಹತ್ ಮೆರವಣಿಗೆ ಭಾರೀ ಸದ್ದು ಮಾಡುತ್ತೆ.
ಮಹಾರಾಣಿಯ ಅಧಿಕಾರ ನಿಲ್ಲಿಸಬೇಕು, ಮುಂಡಾ ಸಂಸ್ಕೃತಿಯನ್ನ ಉಳಿಸಬೇಕು ಅನ್ನೋದು ಅವರ ಘೋಷಣೆಯಾಗಿರುತ್ತೆ. ಬ್ರಿಟಿಷ್ ಸರ್ಕಾರ ಬಿರ್ಸಾ ಅವರನ್ನ ತಕ್ಷಣ ಬಂಧಿಸಿ ಹಾಜಿರಾಬಾದನ ಸೆರೆಮನೆಗೆ ಕಳಿಸುತ್ತೆ. ಎರಡು ವರ್ಷ ಜೈಲುವಾಸ ಮುಗಿದು ಹೊರಗೆ ಬಂದ ನಂತರ ಬಿರ್ಸಾ ಇನ್ನಷ್ಟು ದೊಡ್ಡ ಹೋರಾಟಕ್ಕೆ ಕಿಡಿ ಹಚ್ತಾರೆ. ಈ ಬಾರಿ ಬಿರ್ಸಾ ಮುಂಡಾ ಭೂಗತರಾಗ್ತಾರೆ. ತೀವ್ರ ಹಿಂಸಾತ್ಮಕವಾದ ಹೋರಾಟಕ್ಕೆ ಇಳಿತಾರೆ. ನಾಲ್ಕು ಜಿಲ್ಲೆಗಳ ಸುಮಾರು ಏಳು ಸಾವಿರ ಆದಿವಾಸಿಗಳನ್ನ ಒಟ್ಟು ಸೇರಿಸಿ ಅವರನ್ನ ಗೆರಿಲ್ಲಾ ಯುದ್ಧಕ್ಕೆ ಸಿದ್ಧಪಡಿಸ್ತಾರೆ. ಐನೂರ ಐವತ್ತು ಚದರ ಮೈಲು ವಿಸ್ತಾರದ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಅವರ ಹೋರಾಟದ ರೂಪುರೇಷೆ ಸಿದ್ಧವಾಗುತ್ತೆ. ಬ್ರಿಟಿಷ್ ಕಟ್ಟಡಗಳ ಮೇಲೆ, ಅಧಿಕಾರಿಗಳ ಮೇಲೆ, ಬ್ರಿಟಿಷರನ್ನ ಬೆಂಬಲಿಸೋ ನಾಗರಿಕರ ಮೇಲೆ ಹೀಗೆ ಸಾಲು ಸಾಲು ಗೆರಿಲ್ಲಾ ಮಾದರಿಯ ಶಸ್ತ್ರಾಸ್ತ್ರಗಳ ದಾಳಿ ನಡೆದವು. ಪೊಲೀಸ್ ಠಾಣೆಯ ಮೇಲೆ ದಾಳಿ ನಡೆದು ಎಂಟು ಪೊಲೀಸರು ಹತರಾಗ್ತಾರೆ. ಮೂವತ್ತೆರಡು ಜನರು ಪರಾರಿ ಆಗ್ತಾರೆ. ಎಂಬತ್ತೊಂಬತ್ತು ಭೂಮಾಲೀಕರ ಮನೆಗಳು ಉರಿದು ಹೋಗ್ತವೆ. ಬ್ರಿಟಿಷರ ಆಸ್ತಿಗಳಿಗೆ ಬೆಂಕಿ ಹಚ್ಚಲಾಗುತ್ತೆ. ಸುಲಿಗೆ ಮಾಡುವ ವ್ಯಾಪಾರಿಗಳನ್ನ ಹೊಡೆದು ಹಾಕಲಾಗುತ್ತೆ. ಇಂತಹ ದಾಳಿಗಳಿಂದ ಆಂಗ್ಲ ಸರ್ಕಾರ ಎಷ್ಟು ನಡುಗಿ ಹೋಯಿತು ಅಂದ್ರೆ ರಾಂಚಿಯ ಜಿಲ್ಲಾಧಿಕಾರಿ ಸೈನ್ಯಕ್ಕೆ ಬರ ಹೇಳ್ತಾರೆ. ಬಿರ್ಸಾ ಮುಂಡಾ ತಲೆಗೆ ಭಾರಿ ಬಹುಮಾನ ಘೋಷಣೆಯೂ ಆಯಿತು. ಬ್ರಿಟಿಷ್ ಸೇನೆಯು ಆಧುನಿಕ ಶಸ್ತ್ರಗಳ ಜೊತೆಗೆ ದುಂಬಾರಿ ಬೆಟ್ಟದ ಮೇಲೆ ಬಿರ್ಸಾ ಅವರ ಆದಿವಾಸಿ ಸೈನ್ಯದ ಮೇಲೆ ಮುಗಿಬೀಳುತ್ತೆ. ಬಿಲ್ಲು ಬಾಣ ಹಿಡಿದು ಹೋರಾಡಿದ ದಿಟ್ಟ ಆದಿವಾಸಿಗಳ ಸೇನೆಯು ಸೋಲಬೇಕಾಗತ್ತೆ. ನೂರಾರು ಆದಿವಾಸಿಗಳು ಪ್ರಾಣವನ್ನ ಕಳೆದುಕೊಳ್ತಾರೆ. ಅವರ ರಕ್ತದಿಂದ ತೊಯ್ದು ಹೋದ ದುಂಬಾರಿ ಬೆಟ್ಟವನ್ನ ಮುಂದೆ ಹೆಣಗಳ ಬೆಟ್ಟ ಅಂತೆ ಕರೆಯಲಾಗತ್ತೆ. ಮುಂದೆ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರ ಹೊತ್ತಿಗೆ ನಿದ್ರೆಯಲ್ಲಿದ್ದ ಬಿರ್ಸಾ ಅವರನ್ನ ಬ್ರಿಟಿಷರು ಬಂಧಿಸ್ತಾರೆ. ಜೊತೆಗೆ ಅವರ ನಾನ್ನೂರ ಎಂಬತ್ತೆರಡು ಸಂಗಡಿಗರು ಅರೆಸ್ಟ್ ಕೂಡ ಆಗ್ತಾರೆ. ಅವರ ಮೇಲೆ ವಿವಿಧ ಕ್ರಿಮಿನಲ್ ಮೊಕದ್ದಮೆಗಳನ್ನ ಜಡಿದು ವಿಚಾರಣೆಯ ನಾಟಕವೂ ಕೂಡ ನಡೆಯುತ್ತೆ. ಆದ್ರೆ ವಿಚಾರಣೆ ನಡೀತಾ ಇರೋ ಹೊತ್ತಿನಲ್ಲಿ ಸಾವಿರದ ಒಂಬೈನೂರು ಜೂನ್ ಒಂಬತ್ತರಂದು ಬಿರ್ಸಾ ಮುಂಡಾ ಅವರ ಮರಣವು ಸೆರೆಮನೆಯಲ್ಲಿ ಆಗತ್ತೆ. ಆಗ ಅವರಿಗೆ ಕೇವಲ ಇಪ್ಪತ್ತೈದು ವರ್ಷ. ಮುಂದೆ ಮುಂಡಾ ಜನರು ಅವರನ್ನ ಧರ್ತಿ ಆಭಾ ಅಂದ್ರೆ ಭೂಮಿಯ ಅಪ್ಪ ಅಂತ ಗೌರವದಿಂದ ಕರೀತಾರೆ. ದೇಶದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅವರ ಪಾತ್ರವನ್ನ ಭಾರತವು ಮರೆಯೋ ಹಾಗೇ ಇಲ್ಲ. ಬಿರ್ಸಾ ಅವರ ಜನ್ಮದಿನವಾದ ನವೆಂಬರ್ ಹದಿನೈದರನ್ನ ದೇಶದ ಆದಿವಾಸಿಗಳು ಇಂದಿಗೂ ಕೂಡ ಆಚರಿಸಿ ಅವರನ್ನ ನೆನೀತಾರೆ. ಅವರ ಹೆಸರಲ್ಲಿ ಬಿರ್ಸಾ ಮುಂಡಾ ವಿಮಾನ ನಿಲ್ದಾಣ, ಬಿರ್ಸಾ ಮುಂಡಾ ಕೃಷಿ ವಿವಿ, ಬಿರ್ಸಾ ಮುಂಡಾ ಆದಿವಾಸಿ ವಿವಿ, ಬಿರ್ಸಾ ಮುಂಡಾ ತಾಂತ್ರಿಕ ಕಾಲೇಜು ಇವುಗಳು ಜಾರ್ಖಂಡ್ ಮತ್ತು ಬಿಹಾರ್ ರಾಜ್ಯದಲ್ಲಿ ಇವೆ. ಅವರ ಜೀವನ ಚರಿತ್ರೆಯನ್ನು ಆಧರಿಸಿದ ಹಿಂದಿ ಚಲನಚಿತ್ರ ಗಾಂಧಿ ಸೆ ಪೆಹ್ಲೆ ಗಾಂಧಿ ತೆರೆಗೆ ಬಂದು ಜನಪ್ರಿಯವಾಗುತ್ತೆ. ಪ್ರಸಿದ್ಧ ಬೆಂಗಾಲಿ ಲೇಖಕಿ ಮಹಾಶ್ವೇತಾದೇವಿ ಅವರು ಬಿರ್ಸಾ ಮುಂಡಾ ಅವರ ಬದುಕನ್ನು ಆಧಾರವಾಗಿಟ್ಕೊಂಡು ಅರಣ್ಯೇರ್ ಅಧಿಕಾರಿ ಅನ್ನೋ ಬೃಹತ್ ಕಾದಂಬರಿಯನ್ನ ಬರೀತಾರೆ. ಬಿರ್ಸಾ ಮುಂಡಾ ಅವರ ಬದುಕು ಮತ್ತು ಹೋರಾಟಗಳು ಇಂದಿನ ಜನಾಂಗಕ್ಕೂ ಕೂಡ ಮಾದರಿಯಾಗಿದೆ.